ಯಾಕೆ ಗುಡ್ಡೇತೋಟ ಗ್ರಾಮ ಪಂಚಾಯತಿಯಲ್ಲಿ ಪದೇ ಪದೇ ಈ ರೀತಿಯಾದ ಒಂದು ವಿವಾದಗಳಿಗೆ ಕಾರಣ ಆಗ್ತದೆ?
ದೇಶದ ರಾಜಕಾರಣ ನಡೀತಿದೆ ಅಂತ ಹೇಳ್ಬೋದು.
ಹೊಗಲಗಂಡಿ ವ್ಯಾಪ್ತಿಯಲ್ಲಿ ಏನು ಶೃಂಗೇರಿ ಕ್ಷೇತ್ರದ ಶಾಸಕರಾಗಿರ್ಬೋದು, ಅಲ್ಲಿನ ಸ್ಥಳೀಯ ಆಡಳಿತ ಅಭಿವೃದ್ಧಿ ಕೆಲಸ ಮಾಡಿದೆ ಅಂತ ಅನ್ಸುತ್ತೆ ನಿಮಗೆ?
ಕ್ಷೇತ್ರದ ಶಾಸಕರು ಅಭಿವೃದ್ಧಿಯನ್ನು ಮರೆತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಾಲ್ಮೀಕಿ ನಿಗಮದಲ್ಲಿ ಎಲ್ಲೋ ಒಂದ್ ಕಡೆ ಎಷ್ಟು ಸಮುದಾಯಕ್ಕೆ ಇದು ಅನ್ಯಾಯ ಆಗಿದೆ ಅಂತ ಅನ್ಸಲ್ವಾ ನಿಮಗೆ?
ಅಧಿಕಾರಕ್ಕೆ ಬಂದು ಒಂದು ವರ್ಷದಲ್ಲಿ ನಮ್ಮ ST ಸಮುದಾಯಕ್ಕೆ ಅತ್ಯಂತ ಘೋರವಾದ ಅನ್ಯಾಯವನ್ನು ಮಾಡಿದ್ದಾರೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಅತ್ಯಂತ ಯುವ ಮುಖಂಡರು ಹಾಗೂ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ST ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳು, ಮೇಗುಂದ ಹೋಬಳಿಯ ಪ್ರಭಾವಿ ಮುಖಂಡರಾಗಿರುವಂತಹ ಶ್ರೀಯುತ ಪದ್ಮನಾಭ ಮೇಗೂರಿ ಇವರು ನಮ್ಮ ಜೊತೆ ಇದ್ದಾರೆ. ಪದ್ಮನಾಭ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಪದ್ಮನಾಭ ಅವರೇ, ಏನು ಇತ್ತೀಚೆಗಷ್ಟೇ ಕೆಲ 2-3 ತಿಂಗಳ ಹಿಂದಷ್ಟೇನು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ST ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾಗಿ ನೀವು ಆಯ್ಕೆಯಾಗಿರುವಂಥದ್ದು, ಪಕ್ಷ ಸಂಘಟನೆಯನ್ನು ಮಾಡ್ತಾ ಇದ್ದೀರಾ. ಹೇಗಿದೆ ಈ ಒಂದು ಜವಾಬ್ದಾರಿ, ಹೇಗೆ ನಡೀತಾ ಇದೆ?
ಚೆನ್ನಾಗಿದೆ. ಹಿಂದಿನ ಅವಧಿಯಲ್ಲಿ ಪಕ್ಷದ ST ಮೋರ್ಚಾದ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೆ. ಹಾಗೆ ಅದರ ಹಿಂದೆ ಮೇಗೂರು ಭಾಗದಲ್ಲಿ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದ್ದೆ. ಈಗ ಮತ್ತೆ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ತಾಲೂಕು ಅಧ್ಯಕ್ಷರು ಆಯ್ಕೆ ಮಾಡಿದ್ದಾರೆ. ಸಂಘಟನೆ ಚೆನ್ನಾಗಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರನ್ನು ಭೇಟಿ ಮಾಡಿ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡುವಂತಹ ಕೆಲಸವನ್ನು ಮಾಡ್ತೀವಿ ನಾವು ಮತ್ತು ಅಧ್ಯಕ್ಷರು ಇರ್ಬೋದು, ಮೇಗುಂದ ಹೋಬಳಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಸೇರಿದಂತೆ ಎಲ್ಲ ನಾಯಕರು ಸೇರಿ, ಹಿರಿಯ ಮತ್ತು ಕಿರಿಯ ನಾಯಕರು ಸೇರಿ ಸಂಘಟನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಹಿರಿಯ ಮತ್ತು ಕಿರಿಯ ನಾಯಕರು. ಪದ್ಮನಾಭ ಅವರೇ, ಇನ್ನೇನು ಪ್ರಮುಖವಾಗಿ ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಇನ್ನು 2-3 ತಿಂಗಳಲ್ಲಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಇರುವಂಥದ್ದು. ಹೇಗೆ ಒಂದು ತಯಾರಿ ನಡೀತಾ ಇದೆ? ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಯಾವ ರೀತಿಯಾದ ತಯಾರಿ ನಡೀತಾ ಇದೆ?
ಈಗಾಗಲೇ ನಾವು ತಾಲೂಕು ಅಧ್ಯಕ್ಷರು ಈಗಾಗಲೇ ತಾಲೂಕು BJP ಕಚೇರಿಯಲ್ಲಿ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಮುಂದೆ ಏನು ಬೂತ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಮತ್ತು ಏನು ಪಂಚಾಯತ್ ಸಮಿತಿ ಸಭೆಗಳನ್ನು ಕರೆದು ಪಕ್ಷ ಸಂಘಟನೆಗಳು ನಡೀತಾ ಇರ್ತವೆ. ನಿರಂತರವಾಗಿ ನಮ್ಮ ಭಾಜಪದಲ್ಲಿ ನಿರಂತರವಾಗಿ ನಮ್ಮ ಪಕ್ಷ ಸಂಘಟನೆ ನಡೀತಾನೆ ಇರುತ್ತೆ. ವಿಶೇಷವಾಗಿ ಸ್ಥಳೀಯ ಸಂಸ್ಥೆ ಚುನಾವಣೆ ಅಧಿಕೃತವಾಗಿ ಘೋಷಣೆ ಆದಮೇಲೆ ಇನ್ನು ಹೆಚ್ಚಿನ ಸಂಘಟನೆಯನ್ನು ಮಾಡಲಿದ್ದೇವೆ.
ಪದ್ಮನಾಭ ಅವರು, ಏನು ಇತ್ತೀಚೆಗಷ್ಟೇ ನೀವೇನು ST ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಆಯ್ಕೆಯಾಗಿರುವಂಥದ್ದು, ಕೊಪ್ಪ ತಾಲೂಕು ಬಿಜೆಪಿಯು ಕೂಡ ನೂತನವಾದ ಒಂದು ಟೀಮ್ ಬಂದಿರುವಂಥದ್ದು, ಆ ಅಧ್ಯಕ್ಷರಿಂದ ಹಿಡಿದು ಬೂತ್ನ ತನಕ ಈಗೇನು ನೂತನವಾದ ಸಮಿತಿ ರಚನೆ ಆಗ್ತಿರುವಂಥದ್ದು. ಎಲ್ಲೋ ಒಂದ್ ಕಡೆ ನೋಡಿದ್ರೆ ಏನೋ ಒಂದು ನೂತನ ಸಮಿತಿ ರಚನೆ ಆದ ನಂತರ ಕೊಪ್ಪ ತಾಲೂಕು ಬಿಜೆಪಿಲಿ ಯುವಕರಿಗೆ ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ ಅಂತ ಅನ್ಸಲ್ವಾ ಈ ಸರಿ?
ಖಂಡಿತ ಪಕ್ಷದಲ್ಲಿ ಹಿಂದಿನ ಅವಧಿಯಲ್ಲಿ ಹೆಚ್ಚಿನ ಹಿರಿಯರಿಗೆ ಅವಕಾಶ ಕೊಟ್ಟಿತ್ತು. ಈ ಬಾರಿ ಕಿರಿಯರಿಗೆ ಮತ್ತು ಪಕ್ಷದಲ್ಲಿ ಕೆಲಸ ಮಾಡುವಂಥ ನಿಷ್ಠಾವಂತ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ಚೆನ್ನಾಗಿದೆ ಟೀಮ್.
ಪದ್ಮನಾಭ ಅವರೇ, ಮೇಜರ್ಗೆ ಒಂದು ಮಾತು ಕೇಳಿ ಬರ್ತದೆ, ಗುಡ್ಡೇತೋಟ ತಾಲೂಕ್ ಪಂಚಾಯತಿ ವ್ಯಾಪ್ತಿಯಲ್ಲಿದೆ, ಅಲ್ಲಿ ST category ಈ ಬಾರಿ ಬಹುತೇಕ ಬರುತ್ತನ್ನೋ ಚರ್ಚೆ ನಡೀತಾ ಇದೆ. ST category ಬಂದರೆ ಇನ್ನೊಂದು ಚರ್ಚೆ ಆಗ್ತಿರುವಂಥದ್ದು ಮೇಗೂರು ಪದ್ಮನಾಭ ಅವರು ಬಿಜೆಪಿ ಅಭ್ಯರ್ಥಿ ಆಗ್ತಾರ ಅನ್ನೋ ಚರ್ಚೆ ಇದೆ. ಕೆಲ ಹಿರಿಯ ನಾಯಕರು ಕೂಡ ಪದ್ಮನಾಭ ಅವರು ನೀವು ಆಗಿ ಅನ್ನೋ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ ಅನ್ನೋ ಒಂದು ಚರ್ಚೆ ಇದೆ. ಪದ್ಮನಾಭ ಅವರಿಗೆ ಈ ಒಂದು ಚುನಾವಣೆ ನಿಲ್ಲುವ ಆಸಕ್ತಿ ಇದೆಯಾ?
ಆಸಕ್ತಿ ಅನ್ನೋ ಪ್ರಶ್ನೆ ಬರೋದಿಲ್ಲ. ಏನು ಪಕ್ಷದಲ್ಲಿ ಹಿರಿಯರಿದ್ದಾರೆ, ಪಕ್ಷಕ್ಕೆ ಹಲವು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಬಂದಕ್ಕಂಥ ಸುಮಾರು ಜನ ಇದ್ದಾರೆ. ಅವ್ರನ್ನೆಲ್ಲ ಕೇಳಿ ಮತ್ತು ಪಕ್ಷದ ಕಾರ್ಯಕರ್ತರ ನಿಲುವು ಮತ್ತು ಪಕ್ಷದ ನಾಯಕರ ನಿಲುವು ಏನಾಗುತ್ತೆ ಏನಿರುತ್ತೆ ನೋಡಿ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತೀವಿ. ಇವಾಗೇನು ಅದ್ರ ಬಗ್ಗೆ ಹೆಚ್ಚಿನದಾಗಿ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ.
ಪದ್ಮನಾಭ ಅವರೇ, ಪ್ರಮುಖವಾಗಿ ಏನು ನೀವು ST ಸಮುದಾಯವರು ಯುವ ಮುಖಂಡರಾಗಿರುವಂಥದ್ದು, ಏನು ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಹಗರಣ ಈಗ ರಾಜ್ಯಾದ್ಯಂತ ಸಂಚಲನವನ್ನು ಸೃಷ್ಟಿಸಿದೆ. ಒಬ್ಬ ಸಚಿವನ ಏನು ಮಾಜಿ ಸಚಿವರು ಕೂಡ ಈಗ ಇಡಿ ವಶದಲ್ಲಿರುವಂಥದ್ದು, ಒಂದು ರಾಜ್ಯಾದ್ಯಂತ ಕೆಲವೊಂದು ಹೋರಾಟಗಳು ಕೂಡ ನಡೆದಿದೆ. ಎಂದು ವಾಲ್ಮೀಕಿ ನಿಗಮದಲ್ಲಿ ಎಲ್ಲೋ ಒಂದು ಕಡೆ ಎಷ್ಟು ಸಮುದಾಯಕ್ಕೆ ಇದು ಅನ್ಯಾಯ ಆಗಿದೆ ಅಂತ ಅನ್ಸಲ್ವಾ ನಿಮಗೆ?
ಖಂಡಿತ. ಏನು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅಹಿಂದ CM ಮತ್ತು ಹಿಂದುಳಿದ ವರ್ಗದ CM ಅಂತ ಹೇಳಿ ಏನು ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದು ಒಂದು ವರ್ಷದಲ್ಲಿ ನಮ್ಮ ST ಸಮುದಾಯಕ್ಕೆ ಅತ್ಯಂತ ಘೋರವಾದ ಅನ್ಯಾಯವನ್ನು ಮಾಡಿದ್ದಾರೆ. ಈ ಒಂದು ಹಗರಣದಿಂದ ನಮ್ಮ ಸಮುದಾಯಕ್ಕೆ ತುಂಬ ತುಂಬ ಅನ್ಯಾಯ ಆಗಿದೆ. ಈಗಾಗಲೇ ST ನಿಗಮದ 25,000 ಕೋಟಿಗೂ ಹೆಚ್ಚು ಹಣವನ್ನು ಈಗಾಗಲೇ ಗ್ಯಾರಂಟಿ ಸ್ಕೀಮ್ಗಳಿಗೆ ಬಳಸಿಕೊಂಡಿದ್ದಾರೆ. 187 ಕೋಟಿಯನ್ನು ಸರ್ಕಾರ ವರ್ಗಾವಣೆ ಮಾಡಿ ಲೂಟಿ ಮಾಡಿದೆ. ಇದನ್ನು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಕ್ಷೇತ್ರ ಮಟ್ಟದಲ್ಲಿ ನಮ್ಮ ಏನು ST ಮತ್ತು SC ಮುಖಂಡರಿಂದ ಕ್ಷೇತ್ರ ಮಟ್ಟದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಕೂಡ ಮಾಡಲಿದ್ದೇವೆ.
ಪದ್ಮನಾಭ ಅವರೇ, ಈಗೇನು ರಾಜ್ಯದಂತ ಕೆಲವೊಂದು ಹೋರಾಟಗಳಾಗಿತ್ತು, ಆದರೆ ತಾಲೂಕು ಹಾಗೂ ಜಿಲ್ಲಾ ಏನು ಕ್ಷೇತ್ರ ಮಟ್ಟ ಎಲ್ಲಿಯೂ ಕೂಡ ಏನು ನಿಗಮ ಮಂಡಳಿ ಏನು ಎಷ್ಟು ಏನು ವಾಲ್ಮೀಕಿ ನಿಗಮದಲ್ಲಿ ಏನು ಅಕ್ರಮ ಆಗಿದೆ ಅದ್ರ ಕುರಿತಾಗಿ ಎಲ್ಲೂ ಕೂಡ ಹೋರಾಟ ನಡೆದಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲಿ ಹಾಗೂ ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾವು ಮುಂದಿನ ದಿನಗಳಲ್ಲಿ ಪ್ರತಿ ತಾಲೂಕಿನ SC ಮತ್ತು ST ಮುಖಂಡರನ್ನ ಕರೆದು ಚರ್ಚೆ ಮಾಡಿ ಕ್ಷೇತ್ರ ಮಟ್ಟದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಮಾಡಲಿದ್ದೇವೆ. ನಮ್ಮ ಸಮುದಾಯಕ್ಕೆ ಈಗಾಗಲೇ ಬಹುದೊಡ್ಡ ಅನ್ಯಾಯವನ್ನು ಮಾಡಿದೆ. ಇದನ್ನು ಜನರಿಗೆ ಪ್ರತಿ ಬೂತ್ ಮಟ್ಟದಲ್ಲಿ ತಿಳಿಸುವ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ.
ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ನಮ್ಮ ಕಡೆಯಿಂದ.
ಪದ್ಮನಾಭ ಅವರೇ, ಪ್ರಮುಖವಾಗಿ ಏನು ಗುಡ್ಡೇತೋಟ ಗ್ರಾಮ ಪಂಚಾಯತಿ ವಿಚಾರ, ಏನೋ ಒಂದು ತಾಲೂಕಿನಲ್ಲಿ ಒಂದು ಉಳಿದ ಗ್ರಾಮ ಪಂಚಾಯತಿಗಳಿಗಿಂತ ಒಂದು ಪ್ರತಿ ಬಾರಿಯೂ ಕೂಡ ಯಾವ್ದಾದ್ರು ಒಂದು ಇಲ್ಲ ಸಲ್ಲದ ವಿಚಾರಗಳಿಗಾಗಿರ್ಬೋದು, ಗಲಾಟೆಗಳಿಗೆ ಪ್ರತಿ ಸಾರಿಯೂ ಕೂಡ ಒಂದು ಇದರಿಂದ ಒಂದು ಕೆಟ್ಟ ಹೆಸರನ್ನು ಪಡ್ಕೊಳ್ತಿರುವಂಥದ್ದು ಇದನ್ನು ಹೆಚ್ಚಿನದಾಗಿ ನೋಡ್ತಾ ಇದ್ದೀವಿ. ಯಾಕೆ ಗುಡ್ಡೇತೋಟ ಗ್ರಾಮ ಪಂಚಾಯತಿಯಲ್ಲಿ ಪದೇ ಪದೇ ಈ ರೀತಿಯಾದ ಒಂದು ವಿವಾದಗಳಿಗೆ ಕಾರಣ ಆಗ್ತಾ ಇದೆ?
ಇದು ಗೊತ್ತಿಲ್ಲ, ಒಂದು ದ್ವೇಷದ ರಾಜಕಾರಣ ನಡೀತಿದೆ ಅಂತ ಹೇಳ್ಬೋದು. ಯಾಕೆಂದರೆ ಈಗಾಗಲೇ ಒಂದು 15 ದಿನಗಳ ಹಿಂದೆ ನಮ್ಮ ಮಧ್ಯಮ ವರ್ಗದ ರೈತರಾದ ಸುರೇಂದ್ರ ಅವರ ಅಡಿಕೆ ಮತ್ತು ಕಾಫಿ ಗಿಡಗಳನ್ನು ಕಡಿಯುವ ಪ್ರಯತ್ನ ಕೂಡ ಆಯಿತು. ಈ ಥರದ ಪಂಚಾಯತಿ ವ್ಯಾಪ್ತಿಗಳಲ್ಲಿ ದ್ವೇಷದ ರಾಜಕಾರಣ ನಡೀತಾ ಇದೆ. ಈ ಥರದ ದ್ವೇಷದ ರಾಜಕಾರಣ ಸಮಾಜದಲ್ಲಿ ಒಳ್ಳೆಯದಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪದ್ಮನಾಭ ಅವರೇ, ಗುಡ್ಡೇತೋಟ ಗ್ರಾಮ ಪಂಚಾಯತಿ 15 ವರ್ಷಗಳ ಕಾಲ ಬಿಜೆಪಿ ತನ್ನ ಹಿಡಿತದಲ್ಲಿತ್ತು, ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯತಿ ಆಗಿತ್ತು. ಆದರೆ ಕಳೆದ ಇದರಲ್ಲಿ ಕಾಂಗ್ರೆಸ್ ಬೆಂಬಲಿತ ಆಗಿರುವುದು ಕೇವಲ ಬಿಜೆಪಿ ಒಬ್ಬರು ಮಾತ್ರ ಸದಸ್ಯರಿರುವಂಥದ್ದು. 15 ವರ್ಷಗಳಲ್ಲಿ ಇಲ್ಲದ ಗೊಂದಲ ಈಗ ಯಾಕೆ ಸೃಷ್ಟಿಯಾಗಿದೆ ಅಂತ?
ಅದರಲ್ಲಿ ನಾವು ಅರ್ಥ ಮಾಡ್ಕೋಬೇಕು, 15 ವರ್ಷ ಆಡಳಿತದಲ್ಲಿ ಯಾವುದೇ ಈ ಥರದ ದ್ವೇಷದ ರಾಜಕಾರಣ ಆಗಿರ್ಬೋದು, ಅಥವಾ ಯಾರ್ದೋ ರೈತರ ಗಿಡ ಕಡಿಸುವಂಥ ಕೆಲಸ ಆಗಿರ್ಬೋದು, ಅಥವಾ ಬೇಲಿ ತೆಗೆಸುವಂಥ ಕಾರ್ಯಕ್ರಮ ಇರ್ಬೋದು, ಯಾವುದೂ ಕೂಡ ನಡೆದಿಲ್ಲ. ಈಗ 5 ವರ್ಷದಲ್ಲಿ ಈ ಥರದ ಘಟನೆಗಳು ನಡೀತಿದೆ ಅಂದರೆ ಈ ಪಂಚಾಯಿತಿ ಆಡಳಿತ ಸಂಪೂರ್ಣವಾಗಿ ದ್ವೇಷದ ಆಡಳಿತವನ್ನು ಮಾಡ್ತಾ ಇದೆ. ಇದು ನಿಲ್ಲಿಸಬೇಕು. ಒಂದು ಏನು ದ್ವೇಷದ ರಾಜಕಾರಣ ಏನಿದೆ ಅದು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಡೆಸಬೇಕು. ಚುನಾವಣೆ ಆದ ನಂತರ ಪಕ್ಷಾತೀತವಾದ ಆಡಳಿತವನ್ನು ಕೊಡಬೇಕಾಗತ್ತೆ. ಆದರೆ ಪಕ್ಷಾತೀತವಾದ ಆಡಳಿತ ಕೊಡುವಲ್ಲಿ ವಿಫಲವಾಗಿದೆ. ಓನ್ಲಿ ದ್ವೇಷದ ರಾಜಕಾರಣ ನಡೆಸ್ತಾ ಇದೆ ಗುಡ್ಡೇತೋಟ ಪಂಚಾಯಿತಿಯ ಆಡಳಿತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಮುಖವಾಗಿ ಪದ್ಮನಾಭ ಅವರು, ನೀವೇನು ಗುಡ್ಡೇತೋಟ ಹಾಗೂ ಅಗಲಗಂಡಿ ವ್ಯಾಪ್ತಿಯಲ್ಲಿ ನೀವು ಬರೆದ ಪ್ರಮುಖವಾಗಿ ಬರುವಂಥದ್ದು. ಈ ಗುಡ್ಡೇತೋಟ ಹಾಗೂ ಅಗಲಗಂಡಿ ವ್ಯಾಪ್ತಿಯಲ್ಲಿ ಏನು ಶೃಂಗೇರಿ ಕ್ಷೇತ್ರದ ಶಾಸಕರಾಗಿರ್ಬೋದು, ಅಲ್ಲಿನ ಸ್ಥಳೀಯ ಆಡಳಿತ ಅಭಿವೃದ್ಧಿ ಕೆಲಸ ಮಾಡಿದೆ ಅಂತ ಅನ್ಸುತ್ತೆ ನಿಮಗೆ?
ಖಂಡಿತ ಅಭಿವೃದ್ಧಿ ಕೆಲಸಗಳು ಯಾವುದೇ ನಡೀತಾ ಇಲ್ಲ. ಈ ಕ್ಷೇತ್ರದ ಶಾಸಕರು ಇದ್ದಾರೆ ಇಲ್ವೋ ಅನ್ನೋದು ಜನರಿಗೆ ಕನ್ಫ್ಯೂಷನ್ ಆಗಿದೆ. ಯಾಕೆಂದರೆ ಕ್ಷೇತ್ರದಲ್ಲಿ ಶಾಸಕರು ಇದ್ದಾರೆ ಅನ್ನೋದನ್ನ ಜನ ಮರೆತು ಬಿಟ್ಟಿದ್ದಾರೆ. ನಮಗೊಬ್ಬರು ಶಾಸಕರು ಇದ್ದಾರೆ ಅನ್ನೋದೇ ನೆನಪಿಗೆ ಬರ್ತಾ ಇಲ್ಲ, ಅಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಈಗ ಹಿಂದಿನ 5 ವರ್ಷದಲ್ಲೂ ಕೂಡ ಹೆಚ್ಚಿನ ಯಾವುದೇ ಕಾಮಗಾರಿಗಳು ನಡೀಲಿಲ್ಲ. ಈಗ ಅವ್ರದ್ದೇ ಸರ್ಕಾರ, ಅವ್ರದ್ದೇ ಶಾಸಕರು ಕೂಡ ಇದ್ದರೂ ಕೂಡ ನಮ್ಮ ಎರಡು ಪಂಚಾಯಿತಿ ಭಾಗದಲ್ಲಿ ಯಾವುದೇ ಒಂದು 10 ರೂಪಾಯಿನ ಕೆಲಸ ಕೂಡ ಆಗಲಿಲ್ಲ. ಯಾವುದೇ ಗುದ್ದಲಿ ಪೂಜೆಗಳು ಅಥವಾ ಶಂಕುಸ್ಥಾಪನೆಗಳು ಯಾವುದೂ ಆಗಲಿಲ್ಲ. ಹಾಗಾಗಿ ನಮ್ಮ ಎರಡು ಪಂಚಾಯಿತಿ ವ್ಯಾಪ್ತಿಯನ್ನು ಶಾಸಕರು ಮರ್ತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಪ್ರಮುಖವಾಗಿ ಅತ್ಯಂತ ನಮಗೆ ಏನು ಶೃಂಗೇರಿ ಟು ಹೊರ್ನಾಡ್ ರಸ್ತೆಯಲ್ಲಿ ಏನು ಹೆಗ್ಗರ್ಕೊಡಿಗೆ ಭಾಗದಲ್ಲಿ ಏನು ಅತ್ಯಂತ ದೊಡ್ಡ ಅನಾಹುತವಾಗಿದೆ 2-3 ವರ್ಷದ ಹಿಂದೆ, ಅದನ್ನು ಕೂಡ ಸ್ಲೈಡ್ ಆಗಿದೆ. ಅದನ್ನು ಕೂಡ ಸರಿಪಡಿಸುವಂಥ ಕೆಲಸ ಕ್ಷೇತ್ರದ ಶಾಸಕರು ಇನ್ನೂ ಕೂಡ ಕ್ರಮ ಕೈಗೊಂಡಿಲ್ಲ. ಹಾಗೆಯೇ 4-5 ವರ್ಷದ ಹಿಂದೆ ಹುಲ್ಲಿನಗದ್ದೆ ಸೇತುವೆ ಅಲ್ಲಿ ಅಶೋಕ ಎನ್ನುವ ದಲಿತ ಯುವಕ ಬಿದ್ದು ತೇಲಿ ಹೋಗ್ತಾನೆ. ಅಲ್ಲಿಗೆ ಕೈಪಿಡಿ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿ ಶಾಸಕರು ಹೇಳಿ ಹತ್ತತ್ರ 5 ವರ್ಷ ಕಳೆದಿದೆ. ಅದಕ್ಕೆ ಒಂದು ಕೈಪಿಡಿ ಕಟ್ಟಿಸುವ ಕೆಲಸ ಆಗಲಿ ಅಥವಾ ಅದಕ್ಕೆ ಬದಲಿ ಸೇತುವೆ ವ್ಯವಸ್ಥೆ ಆಗಲಿ ಇನ್ನೂ ಕೂಡ ಮಾಡಲಿಲ್ಲ. ಈ ಕ್ಷೇತ್ರದ ಶಾಸಕರು ಅಭಿವೃದ್ಧಿಯನ್ನು ಮರೆತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಮುಖವಾಗಿ ಪದ್ಮನಾಭ ಅವರೇ, ನೀವೇನು ST ಸಮುದಾಯದ ಮುಖಂಡರಾಗಿ ಗುರುತಿಸಿಕೊಂಡಿರುವಂಥದ್ದು, ಅದರಲ್ಲೂ ಈಗ ST ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀರಾ. ಓವರ್ ಆಲ್ ಆಗಿ ST ಸಮುದಾಯಕ್ಕೆ ಮೇಗೂರು ಪದ್ಮನಾಭ ಅವರು ಏನು ಕೊಡುಗೆ ಕೊಟ್ಟಿದ್ದಾರೆ?
ST ಸಮುದಾಯಕ್ಕೆ ಪದ್ಮನಾಭ ಅವರ ಕೊಡುಗೆ ಏನು ಅನ್ನೋದಕ್ಕಿಂತ ನಮ್ಮ ಪಕ್ಷದ ಕೊಡುಗೆ ಬಗ್ಗೆ ಹೇಳಬೇಕಾಗತ್ತೆ. ಯಾಕಂದರೆ ಪಕ್ಷದ ಗಮನಕ್ಕೆ ಮತ್ತು ನಮ್ಮ ಸರ್ಕಾರದ ಗಮನಕ್ಕೆ ತರುವಲ್ಲಿ, ನಮ್ಮ ಪಕ್ಷದ ನಾಯಕರ ಗಮನಕ್ಕೆ ತರುವಲ್ಲಿ ನಮ್ಮ ಪ್ರಯತ್ನ ಇತ್ತು. ಅದಕ್ಕೆ ತಕ್ಕಂತೆ ನಮ್ಮ ಭಾಗದಲ್ಲಿ, ಮೇಗೂರು ಭಾಗದಲ್ಲಿ ಏನು ಗಿರಿಜನ ಕುಟುಂಬಗಳಿದ್ದಾವೆ, ಸ್ವತಂತ್ರ ಬಂದು 75 ವರ್ಷ ಕಳೆದರೂ ಕೂಡ ವಿದ್ಯುತ್ತನ್ನು ಕಾಣದೇ ಇರುವಂಥ ಪ್ರದೇಶಗಳಿಗೆ ಕೇಬಲ್ ಬಂಚ್ ಮುಖಾಂತರ ವಿದ್ಯುತ್ ನೀಡುವ ಕೆಲಸವನ್ನು ನಮ್ಮ ಹಿಂದಿನ ಅವಧಿಯಲ್ಲಿ ಇದ್ದಂತಹ BJP ಸರ್ಕಾರ, ನರೇಂದ್ರ ಮೋದಿಯ ಸರ್ಕಾರ ಮಾಡಿದೆ. ಹಾಗೆ ಏನು ದೀನ್ ದಯಾಳ್ ಉಪಾಧ್ಯಾಯರ ಯೋಜನೆಯಲ್ಲಿ ಮೆಣಸಿನಡ್ಡಿ ಇರ್ಬೋದು, ಎಲ್ಲೆಲ್ಲಿ ನಮ್ಮ ಗಿರಿಜನ ಭಾಗದಲ್ಲಿ ವಿದ್ಯುತ್ ವಂಚಿತರಾಗಿದ್ವಿ ಅಲ್ಲಿಗೆಲ್ಲ ಕೂಡ ದೀನ್ ದಯಾಳ್ ಉಪಾಧ್ಯಾಯರ ಯೋಜನೆಯಲ್ಲಿ ವಿದ್ಯುತ್ ಕೊಡುವ ಕೆಲಸ ಆಗಿದೆ. ಹಾಗೆಯೇ ಇನ್ನು ಅನೇಕ ಕೆಲಸಗಳು ನಮ್ಮ DN Jeevaraj ಅವರ ನೇತೃತ್ವದಲ್ಲಿ ನಮ್ಮ ST ಭಾಗಗಳಿಗೆ ತುಂಬ ಅಭಿವೃದ್ಧಿ ಕೆಲಸಗಳು ನಡೆದಿವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪದ್ಮನಾಭ ಅವರೇ, ಕೊನೆಯದಾಗಿ ಒಬ್ಬ ST ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಹಾಗೆ ಇಡೀ ST ಸಮುದಾಯಕ್ಕೆ ಏನು ಹೇಳಕ್ ಬಯಸ್ತೀರಾ?
ಇಂದು ಭಾರತೀಯ ಜನತಾ ಪಾರ್ಟಿ SC ಮತ್ತು ST ಸಮುದಾಯದ ಪರ ಇದೆ. SC ST ಸಮುದಾಯಕ್ಕೆ ಬೆನ್ನೆಲುಬಾಗಿ ನಿಲ್ಲುವಂಥ ಕೆಲಸ ಮಾಡುತ್ತೆ. ಹಾಗಾಗಿ ಎಲ್ಲ SC ST ಸಮುದಾಯ ಇರ್ಬೋದು, ಎಲ್ಲ ಸಾಮಾನ್ಯ ವರ್ಗದವರು ಎಲ್ಲ ಇರ್ಬೋದು, ನಾವು ಇಂದು ಸರ್ಕಾರದ ಭ್ರಷ್ಟ ಸರ್ಕಾರವನ್ನು ಕೆಳಗೆ ಹಾಕಿ ಮುಂದಿನ ದಿನಗಳಲ್ಲಿ ನಮ್ಮ ಸ್ವಚ್ಛ ಸರ್ಕಾರವನ್ನು, BJP ಸರ್ಕಾರವನ್ನು ತರಬೇಕು. ಆ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು ಬರ್ತವೆ. ಆ ಚುನಾವಣೆಗಳಲ್ಲಿ ನಮ್ಮ BJಪಿಯನ್ನು ಗೆಲ್ಲಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ST ಮೋರ್ಚಾದ ಬಿಜೆಪಿ ಕೊಪ್ಪ ತಾಲೂಕು ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು, ಯುವ ಮುಖಂಡರು ಆಗಿರುವಂತಹ ಶ್ರೀಯುತ ಮೇಗೂರು ಪದ್ಮನಾಭ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.